ಕೇಳಿದ್ರ ಇಲ್ಲಿಂದ ಯಾರು ಮಾಡ್ಕೊರಿ, ಯಾಕೆ ಚಲೋ ಇರ್ತದೆ.
ಕ್ಲಿಯರ್ ಆಗಿ ಮಾಡ್ಕೊರಿ ನೋಟ.
ಈ ದಾರಿ ದೊಡ್ಡೂರು ಹೆಸರೂರು ದಾರಿದು. ಯಾರ ಸರ್ವೆ ನಂಬರ್ನಾಗ ಇಲ್ಲ, ಯಾರ ರೈತರದು ತಂಟೆ ಇಲ್ಲ, ತಕರಾರು ಇಲ್ಲ. ಇದಕ್ಕೆ 2 ವರ್ಷದಿಂದ ರೈತರ ಗೋಳ ಕೇಳೋರಂತೂ ಯಾರೂ ಇಲ್ಲ. ಅನೇಕ ಮಂದಿ ಯಜಮಾನ್ರು ಬಿದ್ದು ಕೈ ಕಾಲು ಮುರ್ಕೊಂಡ್ರ, ದನಕರ ಕೈ ಕಾಲು ಮುರಿದವು, ಕುರಿ ಮರಿ ಸಾವು ನೋವು ಅನುಭವಿಸವು. ಅದಕ್ಕೆ ಹೊಣೆಗಾರ ಯಾರು? ಶಾಂತ ರೀತಿಯಿಂದ ನಾವು ಹೇಳಿ ಹೇಳಿ ಸಾಕಷ್ಟು ಸಲ ಮನವಿ ಕೊಟ್ಟಿವಿ, ಜನಸ್ಪಂದನ ಕಾರ್ಯಕ್ರಮ ಕೊಟ್ಟಿವಿ, ಗ್ರಾಮ ವಾಸ್ತವ್ಯ ಕೊಟ್ಟಿವಿ, ಗ್ರಾಮ ಪಂಚಾಯತಿ ಕೊಟ್ಟಿವಿ, ಮೀಟಿಂಗ್ನಾಗ ಹೋಗೇ ಕೊಟ್ಟಿವಿ. ಇಲ್ಲಿ ಬಿಡ್ತಾರ ನಮ್ಮೂರಿ ನಮ್ಮ ಪಂಚಾಯತಿ ಬರಂತ ಮೆಂಬರ್ ಆತು, ಅಧ್ಯಕ್ಷರಾತು, ಎಲ್ಲಾರು ಇಲ್ಲಿ ಬಿಡೋದು, ಬೇರೆ ಕಡೆ ಹೋಗಿ ಕೆಲಸ ಇಟ್ಕೊಳ್ಳೋದು. ಯಾಕೆ ಏನಿದ್ರ ಅದೃಷ್ಟ? ರೈತರ ಹೆಸರಿಗೆ ಇದೆ, ಹೆಸರಿಗೆ ರೈತರ ಬೆನ್ನೆಲುಬು ಅನ್ನೋದು ಅವ್ರು ಬಿದ್ದು ಬಿದ್ದು ಅವ್ರು ಎಲ್ಲ ಮುರಿಯೋದಿಲ್ಲ. ಈ ರೈತರ ಗೋಳ ಕೇಳೋರು ಯಾರು ಅದಾರೋ ಇಲ್ಲ. ಇವತ್ತ ನೋಡ್ಲೆ ಚಕ್ಡಿ ಬಿದ್ದೈತಿ, ಇಷ್ಟು ಮಂದಿ ಬಂದು ಎಬ್ಸೇವಿ, ಏನ್ರ ಹಾನಿ ಆಗಿದ್ರ ಜವಾಬ್ದಾರಿ ಯಾರು ಅದಕ್ಕ? ಇನ್ನು ಮೇಲಿಂತ್ರ ಇಲ್ಲಿ ಏನ್ರ ಯಾರು ಬಿದ್ದು ಸಾವು ನೋವು ಆದ್ರ ಇದಕ್ಕೆ ನೇರವಾಗಿ ಗ್ರಾಮ ಪಂಚಾಯತಿ ಮತ್ತು ಅಧಿಕಾರಿಗಳು, ಮೆಂಬರ್, ಅಧ್ಯಕ್ಷರ ಕಾರಣ. ಇದನ್ನ ಬಿಟ್ಟು ಮತ್ತೆ ಯಾರಲ್ಲ ಸಾಕಷ್ಟು ಕಡೆ ಹಾಕಿರಲ್ಲ ಅಂತ ನಾನು ಯಾಕೆ ಇಲ್ಲೇ ಯಾಕೆ ಹಾಕಂಗಿಲ್ಲ? ಏನ್ ಕಾರಣ ಇದ್ರದ್ದು ಉದ್ದೇಶರ ಏನು? ನಮಗ ಈಗ ಸದ್ಯ ಅಂತೂ ನಾಳೆ ನಾವು 4ನೇ ತಾರೀಕಿಗೆ ಅಂತೂ ಬಂದ್ ಕರೆ ಕೊಟ್ಟೇವಿ, ಅವತ್ತಂತೂ ಬಂದ್ ಮಾಡ್ತೀವಿ. ಅದ್ರೊಳಗೆ ನಮಗೆ ದಾರಿ ಮಾಡಿ ಸ್ಪಂದನೆ ಸಿಗಲಿಲ್ಲ ಅಂದ್ರೆ ಬಾರ್ಕೋಲ್ ಚಳವಳಿ ಮಾಡ್ತೀವಿ ನಾವು, ಬಿಡಂಗಿಲ್ಲ ಇದನ್ನ. ಇಲ್ಲಿಗೆ ಬಿಟ್ಟು ಮನೆಗೆ ಹೋಗ್ತೀವಿ ನಾವು, ಹೊಲ ಬೀಳಿ ಬೀಳವು, ಅಲ್ಲೇ ಬೀಳಿ ಬೀಳವು. ಅಧಿಕಾರಿಗಳು ಅದ್ರಲ್ಲ ಸ್ವಲ್ಪ ಸ್ವಲ್ಪ ತಮ್ಮ ಗಮನಕ್ಕೆ ಬರ್ಲಿ ಅದು. ಯಾಕಂದ್ರ ಗೌರ್ಮೆಂಟ್ ಪಗಾರ ಕೊಡ್ದಂತೇಳಿ ತಗೊಂಡಲ್ಲೇ ಆಫೀಸ್ನಾಗ ಕುಂದ್ರಬೇಡ್ರಿ, ಬಂದಿಲ್ಲ ನೋಡ್ರಿ ಏನಾಗೈತಿ ಏನಿಲ್ಲ. ಸಾವು ನೋವು ನೋಡಿದಾಗ ನಿಮ್ಗೆ ಗೊತ್ತಾಕತಿ. ನಿಮ್ಗೆ ಪಗಾರ ಕೊಡದ್ರ ಇಲ್ಲಿಂದ ಹೇಳಿದ್ರ ಬಂದ್ ನಡಿ ತಂದ್ ನಡಿ, ಬಂದ್ ಒಬ್ರ ನೋಡ್ರಿ 2 ವರ್ಷ ಒಂದ ದಿನ 2 ದಿನ ಅಲ್ಲಿದು ತಾಳ್ಮೆ ಕಟ್ಟಿ ಹೊಡೆದವ್ ನಮ್ಮ. ಇನ್ನು ಮಾತ್ರ ತಡ್ಕೊಳಕ್ ಸಾಧ್ಯ ಆಗಂಗಿಲ್ಲ. ಅದು ನಿಮ್ದಾಕತ್ತು ನಮ್ದಾಕತ್ತೆ, ನಾವು ವಿಚಾರ ಮಾಡೇ ಬಿಡ್ತೀವಿ. ದಾರಿ ಮಾಡ್ಕೊಡೋದಷ್ಟೇ ಉದ್ದೇಶ ಐತಲ್ಲ ಹೊರತು ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ, ಯಾರ ಬೇಯ್ಬೇಕು ಏನಾರ ಅನ್ಬೇಕಂತ ಉದ್ದೇಶ ಅಂತ ನಮ್ಗೆಲ್ಲ ಇಲ್ಲ. ದಾರಿ ಯಾಕೆ ಮಾಡಿ ಕೊಡಕ್ ಆಗಂಗಿಲ್ಲ ಅಂತ ಅಷ್ಟೇ ನಮ್ಮ ಪ್ರಶ್ನೆ. ಈ ಮುಂದಿನ ಹೋರಾಟಕ್ಕಂತೂ ನಾವು ಸಜ್ಜದೇವಿ. ದಾರಿ ಬಗ್ಗೆ ಒಟ್ಟು ಮಾತಾಡ್ಬೇಕು. ಮುಂದ್ಕಾತ್ ಬಾ ಮಾವ ಬರ್ತಾನ.
ಇಲ್ಲಿ ಬಾ ತಂಗ.
ಯಾಕೆ ಮಾತಾಡ್ಬೇಕು ದಾರಿ ಬಗ್ಗೆ? ದಿವಸ ನಮ್ಗೆ ವಿಡಿಯೋ ಮಾಡಕತ್ತಾರ, ಹೇಳ್ಕೊಡ್ಬಾರ್ದು.
ಹೌದಾ? ದಾರಿ ಮಾಡಿಕೊಡ್ರಿ, ನಮಗ್ ಬಾಳ ತೊಂದ್ರಿ ಐತ್ರಿ.
ನೋಡಿ ಇಲ್ಲೇ ದಾರ್ಯಾ ದಾರಿ ಬಿದ್ಕೊಂತ ಹೋಗೋದ ನಾವು.
ನೋಡ್ರಿ, ಇಲ್ಲೇ ಬಿದ್ದು ಬಾಳ ಊನಾಗ್ಯಾರ್ರಿ.
ಹೆಂಗ
ಬಾಳ ದಿನ ಬೆಳಗಾತ್ರಿ ಇಲ್ಲಿ ಅಡ್ಯಾಡೋದ್ರಿ ನಾವು.
ಅಡ್ಡಾಡೋದಂಗ ಐತ್ರಪ್ಪ.
ಈ ದಾರಿನ ಯಾರು ದಾದ ಮಾಡಿಲ್ರಿ ಇಷ್ಟ್ ದಿನ.
ಒಬ್ರು ಬಿದ್ದು ಎದ್ದು ಎಲ್ಲ ಇದಾಕತ್ತಪ್ಪ, ದಾರಿ ಮಾಡ್ಕೊಡ್ಬೇಕ್ರಿ.
ಇನ್ನಾರ ಮಾಡಿಕೊಡ್ರಿ ನೀವರ.
ದಾರಿ ಮಾಡ್ಬೇಕಂತ ಸರ್ಕಾರ
ಮಾಡ್ಬೇಕನ್ನೋದು ಬಾಳ ಇದೈತ್ರಿ, ಮಾಡ್ಕೊಡ್ರಿ ನೀವು.
ಹಾ,
ದಯವಿಟ್ಟು ಮಾಡ್ಕೊಡ್ರಿ ಇದನ್ನೊಂದ.
ಹೋಗೋದು.
ಈ ರೈತನ ಗೋಳ ಕೇಳೋರು ಯಾರು ಇಲ್ಲ.
ಬಾಳ ತೊಂದ್ರಿ ಆಗೈತ್ ನೋಡ್ರಿ.
ಯಾರ್ಯಾರು
ಯಾರು ಇಲ್ರಿ ಇಲ್ಲಿ, ಬಾಳ್ ಮಂದಿ ಅದಾರ್ರಿ.
3 ವರ್ಷದಿಂದ ನಾವು ಈ ದಾರಿಯಲ್ಲಿ ಅಡ್ಡಾಡಿಕೊಂಡು ನೂರಾರು ರೈತರು ತಮ್ಮ ತಮ್ಮ ಜಮೀನುಗಳಿಗೆ ಹೋಗ್ತಾ ಇದ್ದಾರೆ. ಆದ್ರೆ ಪ್ರತಿ ವರ್ಷನೂ ಮಳೆಗಾಲದಲ್ಲಿ ನಮಗೆ ಬಹಳ ಸಾವು ನೋವು, ದನ ಕರಗಳು ಕಾಲು ಮುರಿದಿದ್ದು, ಜನಗಳು ಹೋಗ್ತಾ ಇರುವಾಗ ಕಾಲು ಮುರ್ಕೊಂಡಿದ್ದು ಉಂಟು.
ಬಾಳ್ ತೊಂದ್ರಿ.
ಇಲ್ಲಿವರೆಗೆ ಆದರೂ ಯಾವ ಅಧಿಕಾರಿಗಳಾಗಲಿ, ಯಾವ ಗ್ರಾಮ ಪಂಚಾಯತಿಯವರಿಗೆ ಎಷ್ಟು ಸಲ ಮನವಿ ಪತ್ರ ಕೊಟ್ಟರು ಈ ದಾರಿ ಬಗ್ಗೆ ಯಾರು ಕೇರ್ಫುಲ್ ಮಾಡ್ತಾ ಇಲ್ಲ. ಆದ ಕಾರಣ ದಯವಿಟ್ಟು ಇದನ್ನು ಸರಿಪಡಿಸಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೀವಿ ನಾವು.
ಗಾಡಿ ಹೋದ ಸಮಸ್ಯೆ, ಬೈಕ್ ಹೋಗೋದು ಸಮಸ್ಯೆ, ಟ್ರಾಕ್ಟರ್ ಹೋಗೋದು ಸಮಸ್ಯೆ.
ಸಮಸ್ಯೆ. ಬಿದ್ದಾರಿ.
ದನ ಕರ ಹೋಗ್ಲಿಕ್ಕೆ ದಾರಿ ಇಲ್ಲ ನಮ್ಗ. ಅಂತ ಪರಿಸ್ಥಿತಿ ಒಳಗ್ ನಾವ್ ಇಕ್ಕಟ್ಟಿನ ಸಿಕ್ಕೊಂಬಿಟ್ಟಿವಿ.
ಈಗ ನೋಡ, ಚಕಡಿ ಓಡ್ಕೊಂಡು ಹೊಂಟ್ರ ಬಿತ್ತದ, ಮತ್ತೆ ಎಬ್ಸಿದ್ವಿ ಮಂದಿ ಕೂಡಿ.
ರೈತರ ಗೋಳ ಯಾರು ಕೇಳೋರ ಇಲ್ಲ ಇಲ್ಲಿ.
ಎಬ್ಸಿದ್ವಿಲ್ಲ, ಈಗ ಅವ ಮುನ್ನಾಡಿ ಹೊಂಟಾನ.
ದಿನ ಒಬ್ರು ಬೀಳದ ಹೇಳದ.
ಹೇಳೋದ ಆಗೈತ್ರಿ.
ತಡಿ ತಡಿ ತಡಿ.